ನಮಸ್ಕಾರ. ಕೆಲವರ ಜೀವನ ಕೇವಲ ಅವರದ್ದಾಗಿರೋದಿಲ್ಲ, ಅದು ಒಂದು ಇಡೀ ಸಮುದಾಯದ ಕಥೆಯಾಗಿ ಬಿಡುತ್ತೆ. ಇಂದು ನಾವು ಕರ್ನಾಟಕದ ಕ್ಯಾಥಲಿಕ್ ಸಮುದಾಯದ ಮೇಲೆ ಅಳಿಸಲಾಗದ ಪ್ರಭಾವ ಬೀರಿದ ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಮಾತಾಡೋಣ. ಅವರೇ ಮೊನ್ಸಿಗ್ನರ್ ಇಗ್ನೇಷಿಯಸ್ ಚಿನ್ನಪ್ಪ. ಅವರ ಜೀವನ ಮತ್ತು ಅವರು ಬಿಟ್ಟುಹೋದ ಪರಂಪರೆಯ ಕಥೆ ಇದು.
1961ನೇ ಇಸ್ವಿ, ಅವರ ಯಾಜಕ ದೀಕ್ಷೆಯ ಸಮಯ. ಆಗಿನ ಬೆಂಗಳೂರಿನ ಆರ್ಚ್ ಬಿಷಪ್ ಈ ಮಾತನ್ನ ಹೇಳ್ತಾರೆ. ಕೇಳೋದಕ್ಕೆ ಇದು ಅವರ ದೈಹಿಕ ಎತ್ತರದ ಬಗ್ಗೆ ಹೇಳಿದಾಗೆ ಅನ್ಸಿದ್ರೂ ಅದರ ಹಿಂದಿದ್ದ ಅರ್ಥ ಬಹಳ ದೊಡ್ಡದು. ಭವಿಷ್ಯದಲ್ಲಿ ಅವರು ತಲುಪಲಿದ್ದ ನಾಯಕತ್ವದ ಮತ್ತು ಆಧ್ಯಾತ್ಮಿಕ ಎತ್ತರವನ್ನು ಆ ಮಾತೇ ಮುನ್ಸೂಚಿಸಿತು ಅಲ್ವಾ? ಅವರ ಇಡೀ ಜೀವನದ ಸಾರಾಂಶವೇ ಆ ಒಂದು ವಾಕ್ಯದಲ್ಲಿದೆ.
ಸರಿ, ಒಬ್ಬ ವ್ಯಕ್ತಿಯನ್ನ ನಿಜವಾಗಿಯೂ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಅವರ ಮೂಲ, ಅವರ ಬೇರುಗಳನ್ನು ನೋಡ್ಬೇಕು. ಹಾಗಾದ್ರೆ ಬನ್ನಿ, ಮೊನ್ಸಿಗ್ನೋರ್ ಚಿನ್ನಪ್ಪ ಅವರ ಜೀವನಕ್ಕೆ ಅಡಿಪಾಯ ಹಾಕಿದ ಆ ಜಾಗ, ಅವರ ಹುಟ್ಟೂರು ಮತ್ತು ಅವರ ಬಾಲ್ಯದ ದಿನಗಳ ಕಡೆ ಒಮ್ಮೆ ನೋಡೋಣ.
ಅವರ ಹುಟ್ಟೂರು ಹಾರೋಬಲೆ. ಆ ಹೆಸರು ಕೇಳಿದ ತಕ್ಷಣ ನೆನ್ಪಾಗುದೇ ಯೇಸುಕ್ರಿಸ್ತನ ಮಹಿಮೆಯನ್ನೋ ಪಾಸ್ಕ ಹಬ್ಬದ ನಾಟಕ. ಕರ್ನಾಟಕದಾದ್ಯಂತ ಪ್ರಸಿದ್ಧವಾದ ಆ ನಾಟಕ ನಡೀತಿದ್ದ ಊರದು. ಯೋಚನೆ ಮಾಡಿ, ಅಂತಹ ಒಂದು ಕಲಾತ್ಮಕ ಮತ್ತು ಧಾರ್ಮಿಕ ವಾತಾವರಣದಲ್ಲಿ ಬೆಳೆದಿದ್ದು ಅವರ ವ್ಯಕ್ತಿತ್ವದ ಮೇಲೆ ಎಂತಹ ಗಾಢವಾದ ಪ್ರಭಾವ ಬೀರಿರ್ಬೇಡ.
ಇಲ್ಲಿ ಅವರ ತಂದೆಯವರ ಪಾತ್ರವನ್ನು ನಾವು ಗಮನಿಸಲೇಬೇಕು. ಅವರನ್ನ ದೊಡ್ಡ ಮೇಷ್ಟ್ರು ಅಂತಾನೆ ಕರೆಯುತ್ತಿದ್ರು. ಸಿ ಇನ್ನಾಸಪ್ಪನವರು ಬರಿಯೊಬ್ಬ ಶಾಲಾ ಶಿಕ್ಷಕರಾಗಿರ್ಲಿಲ್ಲ, ಅವರು ಒಬ್ಬ ಶ್ರೇಷ್ಠ ನಾಟಕಕಾರ ಕೂಡ ಆಗಿದ್ರು. ಈ ಸಾಂಸ್ಕೃತಿಕ ಮತ್ತು ಬೌದ್ಧಿಕ ಪರಂಪರೆನೇ ಮೊನ್ಸಿನ್ಯೋರ್ ಚಿನ್ನಪ್ಪ ಅವರ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಮೇಲಿನ ಪ್ರೀತಿಗೆ ಅಡಿಪಾಯ ಹಾಕಿತು ಅಂದ್ರೆ ತಪ್ಪಾಗಲ್ಲ.
ಅವರ ಜೀವನದ ಹಾದಿ ತುಂಬಾನೇ ಸ್ಪಷ್ಟವಾಗಿತ್ತು. ನೋಡಿ, 1932ರಲ್ಲಿ ಜನನ, 1952ರಲ್ಲಿ ತಂದೆಯ ಆಶಯದಂತೆ ಗುರುಮಠಕ್ಕೆ ಸೇರ್ಪಡೆ ಮತ್ತು 1961ರಲ್ಲಿ ಯಾಜಕರಾಗಿ ದೀಕ್ಷೆ. ಈ ಒಂದು ನಿರ್ಧಾರವೇ ಅವರ ಮುಂದಿನ 6 ದಶಕಗಳ ಸುದೀರ್ಘ ಸೇವಾ ಪಯಣಕ್ಕೆ ನಾಂದಿ ಹಾಡಿದ್ದು.
ಈಗ ಅವರ ಸೇವೆಯ ಪಯಣವನ್ನ ನೋಡೋಣ. ಇದು ಬರೀ ಒಂದೆರಡು ವರ್ಷದ ಕಥೆಯಲ್ಲ, ಬರೋಬ್ಬರಿ 6 ದಶಕಗಳ ಸುದೀರ್ಘ ಯಾತ್ರೆ. ಇಡೀ ಮಹಾಧರ್ಮ ಕ್ಷೇತ್ರವನ್ನೇ ವ್ಯಾಪಿಸಿದ್ದ ಒಂದು ಮಹಾನ್ ಸೇವೆ.
ಈ ಟೈಮ್ ಲೈನ್ ನೋಡಿ, ಅವರ ನಾಯಕತ್ವದ ದಾರಿಯನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಕೆಜಿಎಫ್ನಲ್ಲಿ ಒಬ್ಬ ಸಹಾಯಕ ಗುರುವಾಗಿ ತಮ್ಮ ಪಯಣವನ್ನು ಶುರು ಮಾಡಿದ ಅವರು ಶ್ರೇಷ್ಠ ಗುರು ಮತ್ತು ಖಜಾಂಚಿಯಂತಹ ಅತ್ಯಂತ ಜವಾಬ್ದಾರಿಯುತ ಹುದ್ದೆಗಳನ್ನ ಅಲಂಕರಿಸಿದ್ರು. ಅವರ 60 ವರ್ಷಗಳ ಸೇವೆ, ಅವರ ಬದ್ಧತೆಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
13. ಇದೇನಿದು ಬರೀ ಒಂದು ನಂಬರ್ ಅನ್ಕೋಬೇಡಿ. ಇದು ಅವರ ಸೇವೆಯ ವ್ಯಾಪ್ತಿಯನ್ನ ತೋರಿಸುತ್ತೆ. ಅವರು ಒಟ್ಟು 13 ಪ್ಯಾರಿಷ್ಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇದು ಕೇವಲ ಒಂದು ಸಂಖ್ಯೆ ಅಲ್ಲ, ಬದಲಿಗೆ ಬೇರೆ ಬೇರೆ ಸಮುದಾಯಗಳ ಜೊತೆ ಅವರು ಹೊಂದಿದ್ದ ಆಳವಾದ ಸಂಬಂಧ ಮತ್ತು ಅವರು ಹೋದಲ್ಲೆಲ್ಲ ಬಿಟ್ಟು ಹೋದ ಪ್ರಭಾವದ ಸಂಕೇತ.
ಹಾಗಿದ್ರೆ ಜನ ಅವರನ್ನ ಹೇಗೆ ನೆನಪಿಸ್ಕೊಳ್ತಾರೆ? ಅವರ ವ್ಯಕ್ತಿತ್ವದ ತಿರುಳು ಇಲ್ಲಿದೆ ನೋಡಿ. ಅವರು ತುಂಬಾನೇ ನೇರ ನುಡಿಯ ವ್ಯಕ್ತಿ, ನೈತಿಕ ಧೈರ್ಯ ಜಾಸ್ತಿ. ಸರಿ ಅಂತ ಅನಿಸಿದ್ದನ್ನ ಮಾಡಲು ಯಾರ ಪರ್ಮಿಷನ್ಗೂ ಕಾಯುತ್ತಿರ್ಲಿಲ್ಲ. ಬಡವರ, ನಿರ್ಗತಿಕರ ಮತ್ತು ವಿದ್ಯಾರ್ಥಿಗಳ ಪಾಲಿಗೆ ಅವರೊಂದು ಆಸರೆಯಾಗಿದ್ರು. ಅವರ ಈ ಸ್ವಭಾವವೇ ಅದೆಷ್ಟೋ ಜನರಿಗೆ ಧಾರ್ಮಿಕ ಜೀವನವನ್ನ ಆಯ್ಕೆ ಮಾಡಿಕೊಳ್ಳಲು ಸ್ಫೂರ್ತಿಯಾಯಿತು. ಸರಿ, ಈಗ ಅವರ ಜೀವನದ ಮತ್ತೊಂದು ಅತೀ ಮುಖ್ಯವಾದ ಆಯಾಮವನ್ನ ನೋಡೋಣ. ಬಹುಶಃ ಇದೇ ಅವರ ಪರಂಪರೆಯ ಅತಿದೊಡ್ಡ ಭಾಗ. ಅದೇನಂದ್ರೆ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಬಗ್ಗೆ ಅವರಿಗಿದ್ದ ಅಚಲವಾದ ಪ್ರೀತಿ ಮತ್ತು ಬದ್ಧತೆ. ಕನ್ನಡದ ಕಟ್ಟಾಳು ಈ ಬಿರುದು ಅವರಿಗೆ ಅಕ್ಷರಶಃ ಸರಿಹೊಂದುತ್ತೆ. ಆಗಿನ ಕಾಲದಲ್ಲಿ ಧರ್ಮಕ್ಷೇತ್ರದ ಚಟುವಟಿಕೆಗಳಲ್ಲಿ ಕನ್ನಡಕ್ಕೆ ಸಿಗ್ಬೇಕಾದ ಪ್ರಾಮುಖ್ಯತೆಗಾಗಿ ಹೋರಾಡುವುದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ, ಗೊತ್ತಾ? ಆದ್ರೆ ಅವರು ಸುಮ್ಮನೆ ಅಭಿಮಾನಿಯಾಗಿ ಉಳಿಲಿಲ್ಲ. ಕನ್ನಡಕ್ಕೆ ನ್ಯಾಯಯುತ ಸ್ಥಾನ ಸಿಗ್ಬೇಕು ಅಂತ ಸಕ್ರಿಯವಾಗಿ ಹೋರಾಡಿದ ಒಬ್ಬ ಧೀಮಂತರಾದ್ರು. ಅವರದು ಕೇವಲ ಒಂದು ಹೋರಾಟವಾಗಿರ್ಲಿಲ್ಲ, ಅದೊಂದು ರೀತಿ ಸಾಂಸ್ಕೃತಿಕ ನಿರ್ಮಾಣದ ಕೆಲ್ಸ. ಯುವ ಪ್ರತಿಭೆಗಳನ್ನ ಹುಡುಕಿ ಅವರನ್ನ ಗುರುತಿಸಿ ಸಂಗೀತ, ಕಲೆ, ಸಾಹಿತ್ಯದಂತಹ ಕ್ಷೇತ್ರಗಳಲ್ಲಿ ಅವರಿಗೆಲ್ಲ ಒಂದು ವೇದಿಕೆ ಮಾಡಿಕೊಟ್ರು. ಕನ್ನಡ ಭಕ್ತಿಗೀತೆಗಳು, ನಾಟಕಗಳು, ಸಾಹಿತ್ಯ ಕೃತಿಗಳು ಇವೆಲ್ಲ ಹುಟ್ಟುಕೊಳ್ಳೋಕೆ ಅವರೇ ಪ್ರೇರಣೆಯಾದ್ರು. ಹೀಗೆ ಚರ್ಚ್ ಸಮುದಾಯದೊಳಗೆ ಒಂದು ಹೊಸ ರೋಮಾಂಚಕ ಸೃಜನಶೀಲ ಶಕ್ತಿಯನ್ನೇ ಅವರು ಕಟ್ಟಿದ್ರು. ಈ ಒಂದು ಮಾತು ಅವರ ಸಾಂಸ್ಕೃತಿಕ ಕೊಡುಗೆಯನ್ನ ಎಷ್ಟು ಅದ್ಭುತವಾಗಿ ಹಿಡಿದಿಡುತ್ತೆ ಅಲ್ವಾ? ಅವರು ತಂದಿದ್ದು ತಾತ್ಕಾಲಿಕ ಬದಲಾವಣೆಗಳನ್ನಲ್ಲ, ಬದಲಿಗೆ ಒಂದು ಕ್ರಿಯಾಶೀಲ ಪ್ರಭೇದವನ್ನೇ, ಅಂದ್ರೆ ಒಂದು ಹೊಸ ಸೃಜನಶೀಲ ಪೀಳಿಗೆಯನ್ನೇ ಅವರು ನಿರ್ಮಿಸಿದ್ರು. ಅವರ ಆ ಪರಂಪರೆ ಇವತ್ತಿಗೂ ಜೀವಂತವಾಗಿದೆ. ಕೊನೆಯದಾಗಿ ಈ ಎಲ್ಲಾ ಬಿರುದುಗಳು, ಹುದ್ದೆಗಳ ಆಚೆಗೆ ಇದ್ದಂಥ ಆ ವ್ಯಕ್ತಿ, ಅವರು ಬಿಟ್ಟು ಹೋದ ಶಾಶ್ವತ ಪರಂಪರೆ ಏನು ಅಂತ ಒಟ್ಟಾರೆಯಾಗಿ ನೋಡೋಣ.
ಈ ಹೋಲಿಕೆ ನೋಡಿ, ಅವರ ವ್ಯಕ್ತಿತ್ವದ ಸಾರವೇ ಇದರಲ್ಲಿ ಅಡಗಿದೆ. ಒಂದು ಕಡೆ ಶ್ರೇಷ್ಠ ಗುರು, ಖಜಾಂಚಿಯಂತಹ ಉನ್ನತ ಹುದ್ದೆಗಳು, ಇನ್ನೊಂದು ಕಡೆ ಅವರ ಸ್ವಭಾವದಲ್ಲಿ ನಿರ್ಭೀತತೆ, ತತ್ವನಿಷ್ಠೆ ಮತ್ತು ಸರಳತೆ. ಅಧಿಕಾರ ಅವರ ಸರಳತೆಯನ್ನ ಯಾವತ್ತೂ ಮರೆಮಾಚಲಿಲ್ಲ.
ಕೊನೆಯದಾಗಿ ಹೇಳಬೇಕಂದ್ರೆ, ಮೋನ್ಸಿಗ್ನೋರ್ ಚಿನ್ನಪ್ಪರವರು ಕೇವಲ ಒಬ್ಬ ವ್ಯಕ್ತಿಯಾಗಿ ಉಳಿಯರಿಲ್ಲ. ತಮ್ಮ ಜೀವನ ಶೈಲಿ, ಆಧ್ಯಾತ್ಮಿಕತೆ ಮತ್ತು ನಿಸ್ವಾರ್ಥ ಸೇವೆಯ ಮೂಲಕ ಅವರು ಎಲ್ಲರಿಗೂ ಒಂದು ಆದರ್ಶಪ್ರಾಯರಾದ್ರು. ಅವರ ಜೀವನವೇ ಒಂದು ಸಂದೇಶ.
ಈ ಇಡೀ ಕಥೆಯ ಕೊನೆಯಲ್ಲಿ ನಮಗೊಂದು ಪ್ರಶ್ನೆ ಉಳಿಯುತ್ತೆ. ಒಬ್ಬ ವ್ಯಕ್ತಿ ತನ್ನ ನಂಬಿಕೆ ಮತ್ತು ತನ್ನ ಸಂಸ್ಕೃತಿ ಎರಡಕ್ಕೂ ಒಂದೇ ರೀತಿ ಬದ್ಧನಾಗಿದ್ದಾಗ ಆ ಜೀವನವು ಕೇವಲ ನೆನಪಾಗಿ ಉಳಿಯದೆ ಮುಂದಿನ ಪೀಳಿಗೆಗೆ ದಾರಿದೀಪವಾಗುವಂಥ ಒಂದು ಶಾಶ್ವತ ಪರಂಪರೆಯನ್ನ ಹೇಗೆ ಸೃಷ್ಟಿಸಲು ಸಾಧ್ಯ? ಇದೊಂದು ನಾವು ಯೋಚಿಸಬೇಕಾದ ವಿಷಯ.